ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಮುಗಿಲ ಉಯ್ಯಾಲೆ. ಅಬ್ಬಬ್ಬಾ, ಫೋಟೋ ಶೂಟಿಗೆ ಹೇಳ್ ಮಾಡಿಸಿದ ಜಾಗ ಇದು. ನಾನೇ ಮೊದಲ ಯೂಟ್ಯೂಬರ್ ಈ ಜಾಗ ತೋರಿಸ್ತಾ ಇರೋದು. ಬೆಟ್ಟದ ಮೇಲಿಂದ ವ್ಯೂ ನೋಡಿ. ಅಣ್ತಮಾಸ್ ನಮಸ್ಕಾರ, Software Gowdru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು kambadahalli ಆಂಜನೇಯ ಸ್ವಾಮಿ ವಿಡಿಯೋ ಮಾಡುವಾಗ ಆ ಬೆಟ್ಟದ ಮೇಲಿಂದ ನಿಮ್ಗೆ ಇನ್ನೊಂದು ಬೆಟ್ಟ ತೋರಿಸಿದ್ದೆ. ಆ ಬೆಟ್ಟನ ಇವತ್ತು ಹತ್ತಿ ನಿಮ್ಗೆಲ್ಲ ತೋರ್ಸೋಣ ಅಂತ ಬಂದಿದ್ದೀನಿ. ಆ ಬೆಟ್ಟದ ಹೆಸರೇನಪ್ಪ ಅಂದ್ರೆ ಚಂದ್ರಗಿರಿ ಬೆಟ್ಟ. Way to Chandragiri hill. ಓಹೋ, ಇಲ್ಲಿ ಲೆಫ್ಟ್ ತಗೋಬೇಕು. ಈ ಬೆಟ್ಟನ ನೀವು ಬೇರೆ ಯಾವುದೇ ಯೂಟ್ಯೂಬ್ ಚಾನಲಲ್ಲಿ ನೋಡಕ್ ಸಾಧ್ಯನೇ ಇರಲ್ಲ. ಯಾಕಂದ್ರೆ ಈ ಬೆಟ್ಟದ ವಿಡಿಯೋನ ನಾನೇ ಮೊದಲು ಮಾಡ್ತಾ ಇರೋದು. ಈ ಬೆಟ್ಟಕ್ಕೆ ಹೋಗುವಾಗ ಸ್ವಲ್ಪ ಆಫ್ ರೋಡ್ ಮಾಡಿದ್ವಿ ಅಂತನೂ ಅನ್ಸುತ್ತೆ. ಹಾಗೆ ಕುಲಿಕಂಡ್ ಕುಲಿಕಂಡ್ ಬರ್ತಿದ್ದಂಗೆ ನಮಗ್ ಕಾಣಿಸದೆ ಈ ಚಂದ್ರಗಿರಿ ಬೆಟ್ಟ. ಯಾರ್ಯಾರು ನನ್ನ kambadahalli ಆಂಜನೇಯ ಸ್ವಾಮಿ ವಿಡಿಯೋನ ನೋಡಿಲ್ಲ, ಅದನ್ನೊಂದ್ಸಲ ನೋಡ್ಕೊಂಡ್ ಬಂದ್ಬಿಡಿ. ಆ ಬೆಟ್ಟದ ಮೇಲಿಂದ ಈ ಬೆಟ್ಟನ ನಿಮ್ಗೆ ತೋರಿಸಿದ್ದೀನಿ. ಬನ್ನಿ ಬೆಟ್ಟ ಹತ್ತಣ, ವ್ಯೂ ನೋಡೋಣ, ಎಂಜಾಯ್ ಮಾಡೋಣ. ಒಂದು ಇನ್ನೂರೈವತ್ತಿಂದ ಮುನ್ನೂರು ಮೆಟ್ಲಿರುವಂತ ಬೆಟ್ಟ ಇದು. ಈ ಬೆಟ್ಟದ ಬಂಡೆನ ಮಿಷಿನಲ್ಲಿ ಕೊರೆದು ಮೆಟ್ಲುಗಳನ್ನ ಮಾಡೋರೆ. ಇದೊಂದು ಜೈನರ ಬೆಟ್ಟ. ಈ ಕಂಬದಳ್ಳಿಲಿ ಜೈನರ ಬಸದಿ ಕೂಡ ಇದೆ. ಇವಾಗ ಹೊಸ್ದಾಗಿ ಚಂದ್ರಗಿರಿ ಬೆಟ್ಟ ಅಂತ ಮಾಡ್ಕೊಂತಿದ್ದಾರೆ. ಈ ಬೆಟ್ಟದ ಮೇಲೆ ನನ್ಗೆ ಹೆಂಗ್ ಕ್ಯೂರಿಯಾಸಿಟಿ ಬಂತಪ್ಪ ಅಂದ್ರೆ, ಈ ಬೆಟ್ಟದ ಮೇಲೆ ಒಂದ್ಸಲ ಕ್ರೇನ್ ಓಡಾಡ್ತಾ ಇತ್ತು. ಆ ಕ್ರೇನು ಬೆಟ್ಟದ ಮೇಲೆ ಹೆಂಗೋಯ್ತು ಅಂತ ನನ್ಗೆ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯ್ತು. ಅವಾಗಲ್ಲಿ ವಿಚಾರಿಸ್ದಾಗ ಗೊತ್ತಾಯ್ತು, ಬೆಟ್ಟದ ಕೆಳಗಡೆ ಕ್ರೇನ್ನ ಡಿಸ್ಮ್ಯಾಂಟಲ್ ಮಾಡಿದ್ರಂತೆ. ಅದಾದ್ಮೇಲೆ ಬೆಟ್ಟದ ಮೇಲ್ಗಡೆ ಕ್ರೇನ್ನ ಬಿಡಿ ಭಾಗಗಳನ್ನ ತಗೊಂಡೋಗಿ ಅಸೆಂಬಲ್ ಮಾಡ್ಕೊಂಡು ಕ್ರೇನ್ ಮಾಡ್ಕೊಂಡು ಕೆಲಸ ಮಾಡಿದ್ರಂತೆ. ಅವಾಗ ಅನ್ಕೊಂಡಿದ್ದೆ ಈ ಬೆಟ್ಟದ ಮೇಲ್ಗಡೆ ಒಂದ್ ದಿವ್ಸ ಹೋಗಿ ವಿಡಿಯೋ ಮಾಡ್ಕೊಂಬರ್ಬೇಕು ಅಂತ. ಆ ದಿನ ಇವತ್ ಬಂದಿದೆ. ಅದೇನೋ ಅಂತಾರಲ್ಲ, ಹೋಗೋ ಜಾಗಕ್ಕಿಂತ ಹೋಗ್ತಾ ಇರೋ ದಾರಿನೇ ಇಷ್ಟ ಆಗುತ್ತೆ ಅಂತ. ನಾನು ಕೂಡ ಹೋಗ್ತಾ ಇರೋ ದಾರಿನ ಎಂಜಾಯ್ ಮಾಡ್ಕೊಂಡು ಬೆಟ್ಟ ಹತ್ತುತ್ತಾ ಇದ್ದೀನಿ. ಬೆಳ್ಳಿ ಬೆಟ್ಟದ ಮೇಲೆ ಬೆಳ್ಮುಗಿಲ ಉಯ್ಯಾಲೆ. ತುಂಬಾನೇ ಕ್ಲೀನ್ ಆಗಿದೆ ಈ ಬೆಟ್ಟ. ಯಾಕಂದ್ರೆ ಇನ್ನ ಮನುಷ್ಯರ ಹಾವಳಿ ಶುರು ಆಗಿಲ್ಲ. ಮನುಷ್ಯರು ಗೊತ್ತಲ್ಲ, ಇಲ್ಲಿ ಬರ್ತಿದಂಗೆ ಪ್ಲಾಸ್ಟಿಕ್ ಕಸ ಎಲ್ಲನೂ ತೆಗ್ದೆ ಸೊಯ್ತಾ ಇರ್ತಾರೆ. ನಾನ್ ಎಲ್ಲಾ ವಿಡಿಯೋದಲ್ಲೂ ಹೇಳೋದೊಂದೇ, ಕಸನ ಕಸದ ಬುಟ್ಟಿಲೇ ಹಾಕಿ, ಎಲ್ಲಂದ್ರಲ್ಲಿ ಕಸ ಹಾಕಿ ಇಂಥ ಒಳ್ಳೆ ಜಾಗಗಳನ್ನ ಹಾಳು ಮಾಡಬೇಡಿ. ಆಲ್ಮೋಸ್ಟ್ ಮಾತಾಡ್ತಾ ನಾನು ಬೆಟ್ಟದ ತುದಿಗೆ ಬಂದೇ ಬಿಟ್ಟೆ. ದೇವಸ್ಥಾನ ಕಾಣಿಸ್ತಾ ಇದೆ. ನಾನು ಶಿವಗಂಗೆ ಎಪಿಸೋಡಲ್ಲಿ ನಿಮ್ಗೆಲ್ಲ ಒಂದು ಸ್ಲೋಗನ್ ಹೇಳಿದ್ದೆ, ವಯಸ್ಸಿದ್ದಾಗ ಬೆಟ್ಟ ಹತ್ತು, ವಯಸ್ಸಾದ್ಮೇಲೆ ಚಟ್ಟ ಹತ್ತು ಅಂತ ಹೇಳಿದ್ದೆ. ಯಾಕಂದ್ರೆ ವಯಸ್ಸಾಯ್ತಾ ಆಯ್ತಾ ನಾವ್ ಈ ತರ ಎಂಜಾಯ್ ಮಾಡಕ್ಕಂತೂ ಆಗಲ್ಲ. ಈ ತರ ಬೆಟ್ಟಗಳನ್ನ ಹತ್ತಿ ಎಂಜಾಯ್ ಮಾಡ್ತೀವಿ ಅಂದ್ರು ಅವಾಗ ವಯಸ್ಸು ಮತ್ತೆ ದೇಹ ಸಪೋರ್ಟ್ ಮಾಡಲ್ಲ. ವಯಸ್ಸಿದ್ದಾಗ್ಲೇ ಈ ಬೆಟ್ಟಗಳ ವ್ಯೂನ ಎಂಜಾಯ್ ಮಾಡಿ ಮುಗಿಸ್ಬಿಡ್ಬೇಕು.
ವಯಸ್ಸಾಯ್ತಾ ಆಯ್ತಾ ಏನಿದ್ರು ಹಾಸ್ಪಿಟ್ಲ್ ವ್ಯೂ ಅಷ್ಟೇ ಉಳ್ಕೊಳ್ಳೋದು. ತಡ್ರಿ, ಮೂವಿಗಳಲ್ಲಿ ಫಾಸ್ಟಾಗಿ ಹೋಗಿ ದೇವಸ್ಥಾನ ತೋರಿಸ್ತಾರಲ್ಲ ಹಂಗ್ ತೋರಿಸ್ತೀನಿ. ನನ್ನ ಪ್ರಕಾರ Photo shoot ಮಾಡ್ಸೋದಕ್ಕೆ ಒಳ್ಳೆ ಜಾಗ ಇದು. Nagamangala Mandya ಸೈಡ್ ಇರೋರು ಈ ಜಾಗಕ್ಕೆ ಹೋಗಿ Photo shoot ಮಾಡಿಸ್ಬೋದು. ಯಾಕಂದ್ರೆ ಈ ಬೆಟ್ಟ ಇರೋದು Nagamangala Taluk Mandya ಡಿಸ್ಟಿಕ್ಕಲ್ಲಿ. ಹೊಸ್ದಾಗ್ ಮದುವೆ ಆಯ್ತಿರೋ ಮಂಡ್ಯ ಐಕ್ಳು ಇಲ್ಲಿ ಬಂದು ಮದುವೆ Photo shoot ಮಾಡ್ರಪ್ಪ. ಬೆಂಗಳೂರಿಂದ ಈ ಬೆಟ್ಟ ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ನಾಗಮಂಗಲದಿಂದ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ಈ ಬೆಟ್ಟ ಇದೆ. kambadahalli ಅನ್ನೋ ಊರಲ್ಲಿ ಬೆಟ್ಟ ಇದೆ. ಈ ಊರಲ್ಲಿ ಎರಡು ಬೆಟ್ಟಗಳಿದೆ. ಒಂದು ಆಂಜನೇಯ ಬೆಟ್ಟ, ಅದು ಆಲ್ರೆಡಿ ನನ್ನ ವಿಡಿಯೋದಲ್ಲಿದೆ. ಇನ್ನೊಂದು ಇವಾಗ ನೀವು ನೋಡ್ತಾ ಇರೋ ಚಂದ್ರಗಿರಿ ಬೆಟ್ಟ. ಇದೇ ಊರಲ್ಲಿ ಜೈನರ ಬಸದಿ ಕೂಡ ಇದೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮ್ಗೆ. ಫಾಸ್ಟಾಗಿ ದೇವಸ್ಥಾನನ ಒಂದು ರೌಂಡ್ ತೋರಿಸ್ತೀನಿ ನೋಡಿ, ಎಂಜಾಯ್ ಮಾಡ್ಕೊಂಬನ್ನಿ. ಬೆಟ್ಟದ ಸುತ್ತ ಕಣ್ಣಾಯಿಸಿದಷ್ಟು ಹಚ್ಚ ಹಸಿರು. ಒಟ್ನಲ್ಲಿ ಬೆಟ್ಟದ ಮೇಲ್ಗಡೆಯಿಂದ Photo shoot ಮಾಡಿಸೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಈ ಬೆಟ್ಟದ ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮತ್ತೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ ನೋಡಿ. ಈ ಚಂದ್ರಗಿರಿ ಬೆಟ್ಟದ ಮೇಲಿಂದ ವ್ಯೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ನಿಮ್ಗೆಲ್ಲ ಕಾಣಿಸ್ತಿರೋದೇ ಬಿಂಡಿಗ್ನಿಲೆ ಕೆರೆ. ಈ ಕೆರೆ ಅಲ್ಲಿ ಇರೋದ್ರಿಂದನೇ ಸುತ್ತ ಹಸಿರು ತುಂಬಿಕೊಂಡಿರೋದು. ಈ ಭಾಗದ ರೈತರು ಈ ಕೆರೆ ಮೇಲೇನೆ ಡಿಪೆಂಡ್ ಆಗಿರೋದು. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ Software Gowdru YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.